ನಮಸ್ಕಾರ ವೀಕ್ಷಕರೇ, ಇವತ್ತು 3 ರೀತಿಯಾದ ಸಪೋಟ ಜ್ಯೂಸ್ನ ಮಾಡೋಣ ಬನ್ನಿ. ಇಲ್ಲಿ 13 ಸಪೋಟ ಹಣ್ಣ ತಗೊಂಡಿದ್ದೀನಿ. ಎಲ್ಲ ಹಣ್ಣಿನ ಸಿಪ್ಪೆನೂ ಈ ಥರ ತಕ್ಕೊಳ್ಳಿ ಮೇಲ್ಗಡೆ. ಸಪೋಟ ಹಣ್ಣು ನಾವು ಯಾವ ಥರ ಮಾಡಿದ್ರು ಚೆನ್ನಾಗೇ ಬರುತ್ತೆ. ಹಣ್ಣು ತುಂಬ ಸ್ವೀಟ್ ಇರೋದ್ರಿಂದ ಸಕ್ಕರೆ ಅಗತ್ಯ ಏನಿರೋದಿಲ್ಲ. ಇನ್ನೂ ಸಕ್ಕರೆ ತಿನ್ನೋರಿದ್ರೆ ಹಾಕೊಳ್ಳಿ. ಸಪೋಟ ಹಣ್ಣು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಶಕ್ತಿ ಹೆಚ್ಚಾಗುತ್ತೆ, ಕರುಳಿನ ಆರೋಗ್ಯ ಸುಧಾರಣೆ ಆಗುತ್ತೆ, ಮೂಳೆಗಳಲ್ಲಿ ಬಲ ಹೆಚ್ಚಾಗುತ್ತೆ. ಗರ್ಭಿಣಿಯರಿಗಂತೂ ತುಂಬ ಒಳ್ಳೇದಿದೆ ಇದು. ಸ್ಟ್ರೆಸ್ ಅನ್ನೋದು ಕಡಿಮೆ ಮಾಡ್ಕೋಬೋದು ಈ ಹಣ್ಣಿಂದ. ಕ್ಯಾನ್ಸರ್ ರೋಗ ತಡೆಗಟ್ಟೋ ಹಣ್ಣು ಇದು. ರೆಡಿಮೇಡ್ ಜ್ಯೂಸ್ಗಳು ಕುಡಿಯೋ ಬದಲು ಈ ಥರ ಹಣ್ಣಿನ ಜ್ಯೂಸ್ಗಳು ಕುಡಿದ್ರೆ ತುಂಬ ದೇಹಕ್ಕೆ ತಂಪಾಗಿರುತ್ತೆ. ಇವಾಗ ಫಸ್ಟ್ನೇ ಜ್ಯೂಸು ಸಪೋಟ ಜ್ಯೂಸ್ ಮಾಡೋಣ ಬನ್ನಿ. ಈ ಜ್ಯೂಸಿಗೆ 4 ಸಪೋಟ ಹಾಕ್ತಿದ್ದೀನಿ, 1 ಲೋಟ ಹಾಲು ಹಾಕ್ತೀನಿ, 1 ಸ್ಪೂನು ಸಕ್ಕರೆ ಹಾಕ್ಕೊಳ್ಳೋಣ. ಇದು ಸಿಂಪಲ್ ಜ್ಯೂಸು, ಹಿಂಗೆ ಮಾಡ್ಕೊಡೋದು ತುಂಬ ಚೆನ್ನಾಗಿರುತ್ತೆ. ನಾನು ಸಣ್ಣ ಲೋಟದಲ್ಲಿ ಹಾಲು ತೊಗೊಂಡಿರೋದು. ಒಂದೇ ಒಂದು ಸ್ಪೂನು ಶುಗರ್ ಹಾಕೋತಾ ಇದ್ದೀನಿ. ಸಪೋಟ ಹಣ್ಣು ತುಂಬ ಸ್ವೀಟ್ ಇರುತ್ತೆ, ಅದಕ್ಕೆ ಜಾಸ್ತಿ ಶುಗರ್ ಹಾಕಕ್ಕೆ ಹೋಗಬೇಡಿ. ನೋಡಿ, ಜ್ಯೂಸ್ ರೆಡಿ ಆಯಿತು. ಜ್ಯೂಸ್ ಮೇಲೆ ಸ್ವಲ್ಪ ಹಚ್ಕೊಂಡ್ರೆ ಸಪೋಟ ಹಣ್ಣು ಹಾಕೊಳ್ಳಿ. ಇವಾಗ ಸೆಕೆಂಡ್ ಟೈಪ್ ಸಪೋಟ ಹಣ್ಣಿನ ಜ್ಯೂಸ್ ಮಾಡೋಣ. 2 ಖರ್ಜೂರ, ಒಂದು 6-7 ಬಾದಾಮಿನ ನೆನೆ ಹಾಕಿದ್ದೆ ಒಂದು 2 ಅವರ್ ಮುಂಚೆ. ಇವಾಗ ಬಾದಾಮಿ ಸಿಪ್ಪೆ ಸುಲ್ಕೋತಾ ಇದ್ದೀನಿ. ನಾನು ನೆನೆ ಹಾಕಿರೋ ಖರ್ಜೂರ ಆ್ಯಂಡ್ ಬಾದಾಮಿನೂ ಹಾಕ್ತಾ ಇದ್ದೀನಿ ಜಾರೊಳಕ್ಕೆ. ಹಾಗೆಯೇ ಒಂದು 4 ಸಪೋಟ ಹಣ್ಣನ್ನ ಹಾಕೋತಾ ಇದ್ದೀನಿ. ಈ ಥರ ಜ್ಯೂಸ್ನ ಜಿಮ್ಗೆ ಹೋಗೋರು, ವೆಯ್ಟ್ ಲಾಸ್ ಮಾಡ್ಕೊಳೋರು ಅವರು ಕೂಡ ಕುಡಿಬೋದು. ಇದೇ ಥರ ಸಪೋಟ ಹಣ್ಣು ಬದಲು ಬೇರೆ ಹಣ್ಣಿನ ಜ್ಯೂಸು ಮಾಡ್ಕೋಬೋದು. ಮ್ಯಾಂಗೋ, ಪೊಮೊಗ್ರಾನೆಟ್, ಆ್ಯಪಲ್ಲು, ಬನಾನಾ, ನಿಮ್ಮ ಮನೇಲಿ ಯಾವ ಫ್ರೂಟ್ ಇದೆಯೋ ಅದು ಹಾಕೊಂಡು ಮಾಡ್ಕೋಬೋದು. ಇವಾಗ ಒಂದು ಸಣ್ಣ ಲೋಟದಲ್ಲಿ ನೀರು ಹಾಕೋತಾ ಇದ್ದೀನಿ. ಈ ಜ್ಯೂಸ್ಗೆ ನಾನು ಮಿಲ್ಕ್ ಆಗಲಿ ಶುಗರ್ ಆಗಲಿ ಹಾಕ್ತಾ ಇಲ್ಲ. ನೋಡಿ, ಡ್ರೈ ಫ್ರೂಟ್ಸು, ಸಪೋಟ ಹಣ್ಣು ಹಾಕಿ ಮಾಡಿರೋ ಜ್ಯೂಸು ರೆಡಿಯಾಗಿದೆ. ಜ್ಯೂಸ್ ಮೇಲೆ ಚೆನ್ನಾಗಿ ಕಾಣಲಿ ಅಂತ ಹಚ್ಕೊಂಡಿರೋ ಸಪೋಟ ಹಣ್ಣು ಪೀಸ್ಗಳು ಹಾಕ್ತಾ ಇದ್ದೀನಿ. ಒಂದೇ ಒಂದು ಆಲ್ಮಂಡ್ ಇಡೋಣ ಮೇಲೆ. ಇವಾಗ ಮೂರನೇ ಜ್ಯೂಸ್ನ ಪಟ್ ಅಂತ ರೆಡಿ ಮಾಡೋಣ ಬನ್ನಿ. ಒಂದು 4 ಸಪೋಟ ಹಣ್ಣನ್ನ ಪೀಸ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೂ ಅಷ್ಟೇ ಶುಗರ್ ಹಾಕೋದಿಲ್ಲ. ಈ ಜ್ಯೂಸು ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಒಂದು ಬಾಳೆಹಣ್ಣ ಪಟ ಪಟ ಅಂತ ಪೀಸ್ ಮಾಡಿಬಿಟ್ಟು ಹಾಕ್ಬಿಡಿ. ನಾನು ತಗೊಂಡಿರೋ ಬಾಳೆಹಣ್ಣು ಪಚ್ಚ ಬಾಳೆಹಣ್ಣು ತಗೊಂಡಿದ್ದೀನಿ. ಪುಟ್ಟ ಬಾಳೆಹಣ್ಣು ಹಾಕೋದು ತುಂಬಾ ರುಚಿಯಾಗಿ ಬರುತ್ತೆ, ಅದೇ ಬೇರೆ ಟೇಸ್ಟ್ ಬರುತ್ತಷ್ಟೇ. ಹಾಗೆ ಅರ್ಧ ಲೋಟ ಹಾಲು, ಅರ್ಧ ಲೋಟ ನೀರು ಹಾಕೊಂಡಿದ್ದೀನಿ. ನೋಡಿ, ಜ್ಯೂಸ್ ರೆಡಿನೇ ಆಗೋಯ್ತು. ಹಾಗೆ ಸ್ವಲ್ಪ ಜ್ಯೂಸ್ ಮೇಲೆ ಒಂದೆರಡು ಸಪೋಟ ಪೀಸ್, ಒಂದೆರಡು ಬನಾನಾ ಪೀಸ್ ಹಾಕ್ಬಿಡಿ, ಮುಗ್ದೇ ಹೋಯ್ತು, ಜ್ಯೂಸ್ ರೆಡಿ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೆಸಿಪಿ ಇಷ್ಟ ಅಂತ ಕಮೆಂಟ್ ಮಾಡಿ. Thank you.